ಮಾನವ ಜನ್ಮ ದೊಡ್ಡದು ರೈತನ ಬದುಕು ಇನ್ನೂ ದೊಡ್ಡದು ಹತಾಶರಾಗಬೇಡಿ ಆತ್ಮಸ್ಥೈರ್ಯ ರೂಢಿಸಿಕೊಳ್ಳಿ ಸರ್ಕಾರ ನಿಮ್ಮೊಡನಿದೆ ಮಾನವ ಜನ್ಮ ದೊಡ್ಡದು ರೈತನ ಬದುಕು ಇನ್ನೂ ದೊಡ್ಡದು ಬೇಡ ನಿಮ್ ಕುಟುಂಬದವರಿಗೆ ಇನ್ನೂ ಕಷ್ಟ ಕೊಡಬೇಡಿ ಸಾಲದ ಬಾಧೆ ಚಿಕ್ಕದ ಮಕ್ಕಳು ಪಡೆಯೋ ಶಿಕ್ಷಣ ದೊಡ್ಡದು ಕಷ್ಟ ಎಲ್ಲರಿಗೂ ಬರ್ತದೆ ಆದ್ರೆ ಬಂದಾಗ ಎದೆ ಎದೆ ನಿನ್ನ ಬಡತನವೇ ಹೊರಗಲ್ಲು ತಿದ್ದಿ ತೀಡಿ ಜೀವನವಾಗ ಓ ಜೀವದಾತ ನಿನಗೇನು ಭಯ ದೇಶದ ಜೈ ಜವಾನ್ ನಿನ್ನ ಹಿಂದೆ ನಾವು ಇರುತ್ತೇವೆ ಜೀವನದಲ್ಲಿ ದುಡುಕಬೇಡ ದೇಶದ ಹೊಟ್ಟೆಗೆ ಜೈ ಕಿಸಾನ್ ನಮ್ಮ ದೇಶದ ವ್ಯವಸ್ಥೆಯಲ್ಲಿ ಕೃಷಿಕನದು ಬಹಳ ಪ್ರಮುಖವಾದಂತಹ ಪಾತ್ರ ಇದೆ ಬೇಡ ಅಂದರು ಸಾವಿದೆ ಈ ರೈತರ ಬದುಕು ಅಮೂಲ್ಯವಾಗಿದೆ ನಿಮಗೋಸ್ಕರ ಈ ಸರ್ಕಾರ ಎಲ್ಲ ತರದ ಸೇವೆ ಮಾಡಲಿಕ್ಕೆ ಸಿದ್ಧವಾಗಿದೆ ದೇಶವೇ ಹೊತ್ತಿದೆ ರೈತನ ಸಾಲವು ಮುಗಿಯೋ ಹೊತ್ತಿದೆ ರೈತರು ಆತ್ಮಸ್ಥೈರ್ಯದಿಂದ ಇರಬೇಕು ಅಂತ ನಾನು ಅವರಲ್ಲಿ ಮನವಿ ಮಾಡ್ತೀನಿ ನಾವು ಇಲ್ಲೇ ಈಸಬೇಕು ಇದು ಇಲ್ಲೇ ಜಯಿಸಬೇಕು ಓ ಮನೆ ಮಗನೇ ಮಣ್ಣಿನ ನಿನದೇನೆ ಜಯ ನಿನ ಜಯ ದೇಶದ ರಟ್ಟೆಗೆ ಜೈ ಜವಾನ್ ಜೈ ಜವಾನ್ ಜೈ ಕಿಸಾನ್ ದೇಶದ ಹೊಟ್ಟೆಗೆ ಜೈ ಕಿಸಾನ್ ನಿಮಗೆ ಎಲ್ಲ ರೀತಿಯಾದಂಥ ಬೆಂಬಲವನ್ನ ಕೊಡೋದಕ್ಕೆ ನಾವಿರುವಾಗ ಆತ್ಮಹತ್ಯೆಗೆ ಶರಣಾಗಬೇಡಿ ಎಲ್ಲಕ್ಕೂ ಒಂದು ಕೊನೆ ಇದೆ ಸರ್ಕಾರಗಳೇ ನಿನ್ನ ಜೊತೆಗಿದೆ ಯಾವ ಕಾರಣಕ್ಕೂ ಕೂಡ ತಾವು ಆತ್ಮಹತ್ಯೆ ಮಾಡ್ಕೋಬೇಡಿ ನಿಮ್ ಜೊತೆ ನಾವಿದ್ದೇವೆ ಹತ್ತರೆ ಹಾಲು ಕೊಡುವಳ ಸತ್ತರೆ ನೀನು ಭೂಮಿಯು ಅಳುವಳ ರೈತರು ನೆಮ್ಮದಿಯಾಗಿದ್ದರೆ ನಾವೆಲ್ಲರೂ ನೆಮ್ಮದಿಯಿಂದ ಇರ್ತೇವೆ ದೇಶವೂ ನೆಮ್ಮದಿ ಇರ್ತದೆ ಈ ಜೀವನ ಗುಲಾಬಿ ತೋಟ ಇದು ಹೂವು ಮುಳ್ಳಿನ ದೊರೆ ನೀನಾಳುದರೆ ನಿನ್ನದೇ ಜಗ ದೇಶದ ಜೈ ಜವಾನ್ ದೇಶದ ಹೊಟ್ಟೆಗೆ ಜೈ ಕಿಸಾನ್ ಈ ನೆಲ ನಿಮ್ಮದು ಈ ಜಲ ನಿಮ್ಮದು ಈ ಭೂಮಿಯ ಮೇಲಿನ ಹಸಿರು ನಿಮ್ಮದು ನಿಮ್ಮ ಕಷ್ಟಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಿ ನಿಮ್ಮ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ